ಆ್ಯಂಡ್ ಅದೇ ರೀತಿ ಬಂದು ಇನ್ನೊಂದು ಹೆಸರು ವಿಹಾನ, ವಿಹಾನ ಅಂತ ಇದೆ, ಬಟ್ ಇವೇ ನೇಮ್ ಕರೆಕ್ಟೆಡ್ ನೇಮ್ ಇದು. ನೇಮ್ನ ಬಂದು 24ಗೆ ಸೆಟ್ ಮಾಡಿರೋದು. 24 ಅಂದಾಗ ದುಡ್ಡು ಕಾಸು ಅದು ಇದು ಫ್ಯಾಮಿಲಿ ಇದೆಲ್ಲ, ಸೊ ಆ ರೀತಿ ಬರುತ್ತೆ. ಬಟ್ ಒಂದು ಮಿಸ್ಟೇಕ್ ಬಂದು 5 6 ಬರ್ತಾ ಇರೋಂಥದ್ದು. ಆ್ಯಂಡ್ 5 and 111 ಏನು ಕ್ಯಾರಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅದು. ಈ ನೇಮಿಂದ ಏನಾಗುತ್ತೆ ಅಂದರೆ, ಉದಾಹರಣೆಗೆ ವಿರಾಟ್ ಕೊಹ್ಲಿ ಅಥವಾ ವಿಯಿಂದ ಯಾರಾದರೂ ವೆಂಕಟೇಶ್ ಪ್ರಸಾದ್ ಯಾರಾದ್ರು ತೊಗೊಳ್ಳಿ, ಯೂಶ್ವಲಿ ಸ್ವಲ್ಪ ಶಾರ್ಟ್ ಟೆಂಪರ್ ಇರ್ತಾರೆ ಇವರು. ಬೆಂಕಿ ಅಥವಾ ವಿಯಿಂದ ಯಾರಾದರೂ ಆ್ಯಕ್ಟರ್ಸ್ ಇದ್ದರೆ ಯೂಶ್ವಲಿ ಶಾರ್ಟ್ ಟೆಂಪರ್ ಇರ್ತಾರೆ. ಜೀವನ ಯಶಸ್ಸು ಕೊಡುತ್ತೆ, ಬಟ್ ಎಕ್ಸ್ಪೆಂಡಿಚರ್ಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಈ ರೀತಿಯ ವ್ಯಕ್ತಿಗಳು ಯೂಶ್ವಲಿ ಖರ್ಚು ಮಾಡೋದು ಜಾಸ್ತಿ, ಎಕ್ಸ್ಪೆನ್ಸಸ್ನೇ ತೋರಿಸುತ್ತೆ ಇದು. ಅಂದರೆ ಹೆಣ್ಣು ಮಕ್ಕಳಾದಾಗ ಕೆಲವು ಸಲ ಫ್ಯಾಮಿಲಿ ಯಾವ ರೀತಿ ಇರುತ್ತೆ ಅದ್ರ ಮೇಲೆ. ರಿಲೇಷನ್ಶಿಪ್ ನಂಬರ್ ಅಂತ ಯೂಸ್ ಮಾಡಿದ್ರು ಕೂಡ ಮಲ್ಟಿಪಲ್ ಎ ಇಂದ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಹಠ ಮತ್ತು ಡಾಮಿನೆನ್ಸ್ನ ಕೊಡುತ್ತಿದ್ದು. ಟೋಟಲ್ ಕರೆಕ್ಟಾಗಿದೆ, ಟೋಟಲ್ ಮಿಸ್ಟೇಕ್ ಇಲ್ಲ. ಇದು ಕಾಂಬಿನೇಷನ್ಸ್ ಎಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ವ ಯಾರ್ಯಾರು ಕ್ಲಾಸಲ್ಲಿ ಪ್ರಾಕ್ಟೀಸ್ ಮಾಡಿದ್ರು ಅವರಿಗೆ. ಸೊ ಈಗ ಏನಾಗುತ್ತೆ ಅಂದರೆ ನೀವು ಇದನ್ನು ನೋಡಬೇಕು, ಇಂಟರ್ನಲ್ ನಂಬರ್ಸ್ ಅರೇಂಜ್ಮೆಂಟ್ ಕೂಡ ನೋಡಬೇಕು. ಮಲ್ಟಿಪಲ್ 5 ಒಟ್ಟಿಗೆ ಬರ್ತಿಲ್ಲ, ಸ್ಪೇಸ್ ಇದೆ, ಬಟ್ ಎಲ್ಲೋ ಒಂದು ಕಡೆ ಒನ್ ಇಂಪ್ಯಾಕ್ಟ್ ಏನಿದೆ ಅದು ಆಲ್ಮೋಸ್ಟ್ ಕಾಣಿಸುತ್ತೆ. 1 5 ಪಕ್ಕ, 1 5 ಪಕ್ಕ, 6 starting alphabet 6 and total 6. So ಎಲ್ಲೋ ಒಂದು ಕಡೆ ಇದನ್ನು ತೋರಿಸುತ್ತೆ. ಸೊ ಈ ರೀತಿ ನೇಮ್ ಇತ್ತು ಅಂತಂದರೆ ಟೋಟಲ್ ಮಿಸ್ಟೇಕ್ ಇಲ್ಲ, ಮತ್ತು ಇದು ಕರೆಕ್ಟೆಡ್ ನೇಮ್ ಇದು. ಇದಕ್ಕೆ ಸಜೆಷನ್ ಕೊಡ್ತಾ ಇದ್ದೀನಿ, ಇದೇ ರೀತಿ ಇರುತ್ತೆ. ಈ ರೀತಿ ಏನಾದ್ರು ಕಾಣಿಸ್ತಾ ಇತ್ತು ಅಂತಂದರೆ ಅಂದರೆ ಅಡ್ಜಸ್ಟ್ ಆಗಂಗಿತ್ತು ಅಂದರೆ ಇಲ್ಲಿ ಲಕ್ಸುರಿ ಲೈಫ್, ಕಂಫರ್ಟಬಲ್ ಲೈಫ್ ಕೊಡಬೇಕು ಅನ್ನೋ ಆಸೆ ಇತ್ತು ಅಂತಂದರೆ ಈ ನೇಮ್ನ ಯೂಸ್ ಮಾಡ್ತಾರೆ. ಇಲ್ಲಿ ಕೆಲವು ಮಿಸ್ಟೇಕ್ ಇದೆ, ಬಟ್ ಇದನ್ನು ನಾನು ಪರ್ಸ್ನಲಾಗಿ ಡಿಸ್ಕಸ್ ಮಾಡ್ತೀನಿ.